ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಓಮ್ನಿ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಪೆಲ್ ಪೆಟ್ರೋಲು ಮತ್ತು ಎಲ್ ಪಿ ಜಿ ಇರೋಂಥ ಒಂದು ಗಾಡಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವೀಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದ ಒಂದು ಎಂಟತ್ತು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು, ಒಂದು ಆರ್ ಸಿ ಕಾರ್ಡ್ ಫೋಟೋನ ತೆಗೆದುಬಿಟ್ಟು ಕ್ಲಿಯರಾಗಿ ನಮ್ಮ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಓಕೆನಾ. ಈ ನಂಬರ್ ನೀವು ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಯೂಟ್ಯೂಬ್ ವಿಡಿಯೋಗೆ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಈ ಗಾಡಿ ಸಾರಿ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಓಮ್ನಿ ಗಾಡಿ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಹಾಗೆ ಗಾಡಿ ಓನರ್ ನಂಬರ್ ಬೇಕಂದ್ರೆ ನಿಮಗೆ ಸ್ಕ್- ಕೆಳಗಡೆ ಸ್ಕ್ರೀನ್ ಮೇಲೆ ರೆಡ್ ಕಲರಲ್ಲಿ ಗಾಡಿ ಓನರ್ ನಂಬರ್ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಸರ್, ಅದೇ ಒಂದು omni ಕಳಿಸಿದ್ರೆ
ಹಲೋ. ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಸರ್ ಅದು?
ಸರ್, ಹದಿಮೂರು ಅದ ಸರ್ ಮಾಡಲ್.
ಹದಿಮೂರು ಮಾಡಲಾ?
ಹಾಂ, ಎರಡು ಸಾವಿರದ ಹದಿಮೂರು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Owner fourth owner sir.
ನಾಲ್ಕು.
ಹಾಂ ಹಾಂ.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಅದು ಸರ್ ಏಯ್ಟಿ ತೌಸಂಡ್ ಹೊಡಿ ಸರ್.
ಎಂಬತ್ತು ಸಾವಿರನಾ?
ಹಾಂ ಸರ್.
ಪೆಟ್ರೋಲು ಎಲ್ ಪಿ ಜಿ ಎರಡೂ ಇದೆಯಲ್ಲ?
ಹಾಂ ಸರ್, ಎರಡು ಇದೆ ಸರ್.
ಓಕೆ ಸರ್, ಇದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಸರ್ ಎರಡು?
ಹಾಂ ಸರ್, ರನ್ನಿಂಗ್ ಇದೆ ಸರ್.
ಇನ್ನು ಎಷ್ಟು ದಿನ ಅದು ಸರ್?
ಸರ್, ಇನ್ಸೂರೆನ್ಸ್ ಮುಗಿದು ಸರ್, ಎಫ್ ಸಿ ರನ್ನಿಂಗ್ ಇದೆ ಸರ್.
ಅಂದರೆ ಈಗ ತೊಗೊಳೋರು ಕಟ್ಕೊಂಡ್ರೆ ಅವರೇ ಕಟ್ಕೊಬೋದು, ಇಲ್ಲ ನೀವಾರು ಕಟ್ಕೊಡ್ತೀರಾ?
ಸರ್, ನಾವೇ ಕಟ್ಕೊಡ್ತೇವೆ ಸರ್, ನಾವೇ ಕಟ್
ಹಾಂ ಹಾಂ ಅಂದರೆ ತಗೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹಾಂ, ನಾವೇ ಕಟ್ಕೊಡ್ತೇವೆ, ಇನ್ಸೂರೆನ್ಸ್ ಕಟ್ಕೊಡ್ತೇವೆ.
ಹ್ಞೂ, ಇದು ಏಯ್ಟ್ ಸೀಟ್ರ್ ಸರ್ ಇದು?
ಹಾಂ, eight sir sir.
Okay, engine ಯಾವ್ದು ಬರುತ್ತೆ ಇದು?
ಸರ್, ಎಲೆಕ್ಟ್ರಿಕ್ ಇಂಜಿನ್ ಅದ ಸರ್.
ಅಲ್ಲ, ಎಮ್ ಪಿ ಫೈವಾ ಅಥವಾ carburettor?
ಹಾಂ, M P five sir, M P five.
M P five ಇಂಜಿನಾ?
Sir.
Okay, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಸರ್ ಚೆನ್ನಾಗಿದೆ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್.
ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಸರ್, ಟೈರ್ ಫಿಫ್ಟಿ ಫಿಫ್ಟಿ ಅವ ಸರ್.
ಹಾಂ,
ಫಿಫ್ಟಿ ಪರ್ಸೆಂಟ್ ಅವ ಸರ್.
ಫಿಫ್ಟಿ ಪರ್ಸೆಂಟಾ?
ಹಾಂ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ ಸರ್, ಇದೆ.
ಓಕೆ, ಗಾಡಿ ಮೇಲೆ ಲೋನ್ ಏನಿದೆ ಇದೆಯಾ ಇಲ್ವಾ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಸರ್, ಗುಲ್ಬರ್ಗ ರಾಘವೇಂದ್ರ ಕಾಲೋನಿ ಅಂತ ಬರ್ತದೆ ಸರ್.
ಗುಲ್ಬರ್ಗ ಸಿಟಿನಾ?
ಹಾಂ, ಸಿಟಿ ಸರ್.
ಯಾವ ಊರು ಅಲ್ಲಿ, ಯಾವ್ದು colony?
Raghavendra colony sir.
Raghavendra colony.
ಹಾಂ.
ಓಕೆ, ಗಾಡಿಗೆ ಏನು ಹೇಳ್ತೀರಾ ರೇಟು?
ಸರ್, ಒನ್ ಏಯ್ಟಿ ಬಂದ್ರೆ ಬಿಡ್ಬೇಕಂತ ಸರ್.
ಒಂದು ಎಂಬತ್ತು?
ಹಾಂ, ಒಂದು ಎಂಬತ್ತು.
ಏನು ಅದೇ ಫೈನಲ್ ಮಾಡಿದ್ರಾ ಅಥವಾ ಹೆಚ್ಚು ಕಡಿಮೆ ಮಾಡ್ತೀರಾ?
ಸರ್, ಇಲ್ಲ ಸರ್, ಅದೇ ಫೈನಲ್.
ಅದೇ ಫೈನಲ್ಲು?
ಹಾಂ.
ಒಂದು ಎಂಬತ್ತೇ ಫೈನಲ್ ಮಾಡ್ತೀರಾ?
ಹಾಂ, ಒಂದು ಎಂಬತ್ತು ಫೈನಲ್. ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀವಿ ಸರ್ ನಾವು.
ಇನ್ಸೂರೆನ್ಸ್ ನೀವೇ ಕಟ್ಕೊಡ್ತೀರಾ?
ಹಾಂ.
ಓಕೆ ಓಕೆ ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೆ.
ಸರಿ ಸರ್, ಆಯ್ತು. ಇದೇ ನಂಬರ್ನ ಯೂಟ್ಯೂಬ್ಗೆ ಹಾಕ್ತೀನಿ, ಓಕೆ.